ಒಂದು ರಾಮರಾಜ್ಯ, ಇನ್ನೊಂದು ಭೀಮರಾಜ್ಯ. ಲಾರ್ಡ್ ಮೆಕಾಲೆ ತಂದಂತಹ ಆ ಒಂದು ಶಿಕ್ಷಣ ವ್ಯವಸ್ಥೆ ಏನಿದೆ ಅದು ಗುಲಾಮರನ್ನು ಸೃಷ್ಟಿ ಮಾಡ್ತಿದೆ. ನಾವು ಮತ್ತೆ ಆಧುನಿಕ ಶಿಕ್ಷಣಕ್ಕೆ ಬದಲಾಗಿ ಗುರುಕುಲ ಶಿಕ್ಷಣ ವ್ಯವಸ್ಥೆ, ಸರ್ವತೋಮುಖ ಶಿಕ್ಷಣ ವ್ಯವಸ್ಥೆಯನ್ನು ತರ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳಿದ್ರು. ನಾವು ಯಾವುದರತ್ತ ಹೋಗಬೇಕು, ಯಾವುದು ನಮ್ಮ ಆಯ್ಕೆಯಾಗಬೇಕು, ಗೊಂದಲ ಇರೋರಿಗೆ. ಯಾಕೆಂದರೆ ಈ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿದೆಯಲ್ಲ, ಇದು ಅತ್ಯಂತ ಕಠೋರವಾಗಿರ್ತವೆ. ನಮಗೆ ಬೇಕಾಗಿರೋದು ಭಾರತದ ಜನರು ಮತ್ತು ಭಾರತ ದೇಶ. ಆಧುನಿಕ ಕಾಲದಲ್ಲಿ ಆ ಗ್ರಂಥವನ್ನು ನಾವು ಪ್ರಜಾಪ್ರಭುತ್ವದ ಮೌಲ್ಯಗಳ ಹಿನ್ನೆಲೆಯಲ್ಲಿ ನೋಡಿದಾಗ ಖಂಡಿತವಾಗ್ಲೂ ಅದು ಹೆಚ್ಚು ಆದರ್ಶವಾಗಿ ಕಾಣೋದಿಲ್ಲ. ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ಅಸ್ಪೃಶ್ಯತೆ ವರ್ಗ ಇತ್ತು, ಆದರೆ ಭೀಮರಾಜ್ಯದಲ್ಲಿ ಅಸ್ಪೃಶ್ಯತೆ ಇರಲೇಬಾರದು. ಹೆಣ್ಣು ಗಂಡಿಗಿನ್ನ ಯಾವುದರಲ್ಲೂ ಕಡಿಮೆನೇ ಇಲ್ಲ. ಯಾವುದರಲ್ಲೂ ಆಕೆಯನ್ನ ಆಸ್ತಿಯಲ್ಲಿರ್ಬೋದು, ಕುಟುಂಬದಲ್ಲಿರ್ಬೋದು, ಎಲ್ಲದರಲ್ಲೂ ಕೂಡ ಹೆಣ್ಣನ್ನು ಕೂಡ ಸಮಾನವಾಗಿ ನೋಡಬೇಕು. ಕಾರ್ಮಿಕರಿಗೆ 8 ಗಂಟೆ ಕೆಲಸ ಅವಧಿ, ಅವರಿಗೆ ಜೀವ ವಿಮೆ, ಅವರಿಗೆ ಆರೋಗ್ಯ ವಿಮೆ, ಅವರಿಗೆ ರಜೆ, ಅವರಿಗೆ ವಿಶ್ರಾಂತಿ. ಈಗ ನೋಡಿ, ನಮ್ಮ ದೇಶಕ್ಕೆ ಆಗಿರುವ ಪ್ರಧಾನಿಯವರು ಟೀ ಮಾರ್ತಾ ಇದ್ರು ಅಂತ ಕೂಡ ಹೇಳಲಾಗುತ್ತದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಕುರಿ ಮೇಯಿಸ್ತಾ ಇದ್ರು, ದನ ಮೇಯಿಸ್ತಾ ಇದ್ರು ಅನ್ನೋದನ್ನೆಲ್ಲ ಹೇಳ್ತಿದೀವಿ. ಅಂದ್ರೆ ಆ ಸಣ್ಣ ವ್ಯಕ್ತಿಗಳು, ಎಷ್ಟೋ ಕೂಲಿ ಕಾರ್ಮಿಕರು ಇವತ್ತು ಭಿಕ್ಷೆ ಬೇಡೋರು ಕೂಡ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಆಗಿರೋದನ್ನ ನೋಡ್ತಾ ಇದ್ದೀವಿ. ಒಂದು ದೈವ ಪ್ರಜ್ಞೆಯ ದೈವ ಕೇಂದ್ರೀಕೃತ ಸಮಾಜ, ಇನ್ನೊಂದು ಜೀವ ಪರ ನಿಲುವಿನ ವ್ಯಕ್ತಿ ಕೇಂದ್ರೀಕೃತ ಸಮಾಜ. ಈ ಸಮಾಜದಲ್ಲಿ 90 ಜನ ದೈವ ಶಕ್ತಿಯ ಮೇಲೆ, ಅತಿಮಾನುಷ ಶಕ್ತಿಯ ಮೇಲೆ ನಂಬಿಕೆ ಇಟ್ಟು ಮಾಡ್ತಾರೆ. ಅಲ್ಲಿ ಅಸಮಾನತೆ ಜಾಸ್ತಿ ಇದೆ. ಆದರೆ ಎಲ್ಲಿ ವ್ಯಕ್ತಿ ಕೇಂದ್ರೀಕೃತ, ಮನುಷ್ಯ ಕೇಂದ್ರೀಕೃತ, ಜೀವ ಪರ ನಿಲುವುಗಳಿದಾವಲ್ಲ, ವ್ಯಕ್ತಿ ಕೇಂದ್ರಿತ, ಅದು ಸಂಖ್ಯೆ ಕಡಿಮೆ ಇರ್ಬೋದು, ಇಲ್ಲಿ ಸಮಾನತೆ ಇದೆ. ಎಲ್ರಿಗೂ ನಮಸ್ಕಾರ. ನಾನು Vivekananda HK. Peepal TV ವೀಕ್ಷಕರಿಗೆ ಮತ್ತೊಮ್ಮೆ ನಮಸ್ಕಾರಗಳು. ಇತ್ತೀಚಿನ ದಿನಗಳಲ್ಲಿ ಇಡೀ ದೇಶಾದ್ಯಂತ ಎರಡು ವಿಷಯಗಳು ಹೆಚ್ಚು ಚರ್ಚೆಗೆ ಒಳಪಡುತ್ತಿವೆ. ಒಂದು ರಾಮರಾಜ್ಯ, ಇನ್ನೊಂದು ಭೀಮರಾಜ್ಯ. ನಮ್ಮ ಎರಡು ಬೃಹತ್ ಗ್ರಂಥಗಳಾದ ರಾಮಾಯಣ, ಮಹಾಭಾರತ, ಅದರಲ್ಲಿ ರಾಮಾಯಣದ ರಾಮನ ಪಾತ್ರ ಮತ್ತು ರಾಮನ ಆಡಳಿತ ವ್ಯವಸ್ಥೆ ಏನಿದೆಯಲ್ಲ, ಆ ಆಡಳಿತ ವ್ಯವಸ್ಥೆಯನ್ನು ಈ ದೇಶದಲ್ಲಿ ಪುನರ್ ಸ್ಥಾಪನೆ ಮಾಡಬೇಕು ಅನ್ನುವಂತಹ ಒಂದಷ್ಟು ಕಾರ್ಯಕರ್ತರ ಮತ್ತು ರಾಜಕೀಯ ಪಕ್ಷಗಳ ಹೋರಾಟ. ಇತ್ತೀಚೆಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಕೂಡ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಮೇಲೆ ಧರ್ಮಧ್ವಜವನ್ನು ಹಾರಿಸುವ ಮೂಲಕ ರಾಮರಾಜ್ಯ ಪುನರ್ಸ್ಥಾಪನೆ ಮಾಡ್ತೀವಿ. ಮುಖ್ಯವಾಗಿ ಮೆಕಾಲೆ ಶಿಕ್ಷಣ ಅನ್ನೋದು, ಲಾರ್ಡ್ ಮೆಕಾಲೆ ತಂದಂತಹ ಆ ಒಂದು ಶಿಕ್ಷಣ ವ್ಯವಸ್ಥೆ ಏನಿದೆ ಅದು ಗುಲಾಮರನ್ನು ಸೃಷ್ಟಿ ಮಾಡ್ತಿದೆ. ನಾವು ಮತ್ತೆ ಆಧುನಿಕ ಶಿಕ್ಷಣಕ್ಕೆ ಬದಲಾಗಿ ಗುರುಕುಲ ಶಿಕ್ಷಣ ವ್ಯವಸ್ಥೆ, ಸರ್ವತೋಮುಖ ಶಿಕ್ಷಣ ವ್ಯವಸ್ಥೆಯನ್ನು ತರ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳಿದ್ರು. ಅದಕ್ಕೆ ಪರ್ಯಾಯವಾಗಿ ಮತ್ತಷ್ಟು ಚಿಂತಕರು, ಹೋರಾಟಗಾರರು ಭೀಮರಾಜ್ಯ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಅಂದರೆ ಅವರ ಹೆಸರು ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅಂತ ಹೇಳಿ ಏನು ಸಂವಿಧಾನದ ಆಶಯಗಳಿದ್ದಾವೆ ಅದರ ನೆನಪಿನ ಅಥವಾ ಅದರ ಆಶಯದ ಭೀಮರಾಜ್ಯ ಸಂವಿಧಾನವನ್ನೇ ಕೇಂದ್ರೀಕೃತವಾಗಿ ಆಡಳಿತ ಮಾಡಬೇಕು ಅನ್ನೋದು ಆ ಹೋರಾಟ. ಈ ಎರಡು ರಾಮರಾಜ್ಯ ಮತ್ತು ಭೀಮರಾಜ್ಯದ ನಡುವೆ ಈ ದೇಶದಲ್ಲಿ ಸಂಘರ್ಷಗಳು ನಡೀತಾ ಇದ್ದಾವೆ. ಸಾಮಾನ್ಯವಾಗಿ ಒಂದು ಪ್ರಗತಿಪರ ಅಥವಾ ಅಂಬೇಡ್ಕರ್ ವಾದದ ಬಸವ ತತ್ವ ಅನುಯಾಯಿಗಳ ಅಥವಾ ಸಮಾಜವಾದಿ ಹೋರಾಟಗಾರರ ಇವರ ಎಲ್ಲ ನಿಲುವುಗಳು ಸಾಮಾನ್ಯವಾಗಿ ಭೀಮರಾಜ್ಯದ ಕಡೆ ಇದ್ದರೆ, ಸಂಪ್ರದಾಯವಾದಿಗಳ, RSS ಮತ್ತು ಆ ಸಂಘ ಪರಿವಾರದ ಇವರ ನಿಲುವುಗಳೆಲ್ಲ ಹೆಚ್ಚು ಕಡಿಮೆ ರಾಮರಾಜ್ಯದ ಕಡೆಗೆ ಇದೆ. ಹಾಗಾದರೆ ಅಂದರೆ ರಾಷ್ಟ್ರಗೀತೆ ಇರ್ಬೋದು, ರಾಷ್ಟ್ರಧ್ವಜ ಇರ್ಬೋದು, ಈ ಎಲ್ಲವೂ ಕೂಡ ಹೆಚ್ಚು ಕಡಿಮೆ ರಾಮರಾಜ್ಯದ ರೀತಿ ಧರ್ಮದ ಆಧಾರದ ಮೇಲೆ ಇರಲಿ ಅಂದರೆ ಅದಕ್ಕೆ ವಿರುದ್ಧವಾಗಿ ಸಂವಿಧಾನ ಆಡಳಿತ ಇರಬೇಕು ಅಂತ ಹೇಳ್ತಿದ್ದಾರೆ. ಈಗ ನಾವುಗಳು ನಮ್ಮ ಮುಂದೆ ಆಯ್ಕೆ ಇದೆ, ನಾವು ಯಾವುದರತ್ತ ಹೋಗಬೇಕು, ಯಾವುದು ನಮ್ಮ ಆಯ್ಕೆಯಾಗಬೇಕು ಗೊಂದಲ ಇರೋರಿಗೆ. ಯಾಕೆಂದರೆ ಈ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿದೆಯಲ್ಲ, ಇದು ಅತ್ಯಂತ ಕಠೋರವಾಗಿರ್ತವೆ. ಇದನ್ನ ಇಷ್ಟಪಡೋರಿಗೆ ಇದೆಲ್ಲವೂ ಚೆನ್ನಾಗಿ ಕಾಣುತ್ತೆ, ಅದನ್ನ ಇಷ್ಟಪಡೋರಿಗೆ ಅದೆಲ್ಲವೂ ಚೆನ್ನಾಗಿ ಕಾಣುತ್ತೆ. ಆದರೆ ನಮಗೆ ಬೇಕಾಗಿರೋದು ಭಾರತದ ಜನರು ಮತ್ತು ಭಾರತ ದೇಶ, ಇದರ ಒಟ್ಟು ಹಿತಾಸಕ್ತಿ ಅಭಿವೃದ್ಧಿಗೆ ಯಾವುದು ಹೆಚ್ಚು ಸೂಕ್ತ, ಹೇಗೆ ಅನ್ನೋದನ್ನ ನಾವುಗಳು ಮುಕ್ತವಾಗಿ ನೋ ಮ್ಯಾನ್ಸ್ ಲ್ಯಾಂಡ್ ಅಂತ ನಾವು ಕರಿತೀನಿ ಯಾವಾಗಲೂ. ಅಂದರೆ ಯಾರಿಗೂ ಸೇರದ ಪ್ರದೇಶದಲ್ಲಿ ನಿಂತು ನಾವು ಯೋಚನೆ ಮಾಡಿದಾಗ ರಾಮರಾಜ್ಯ ಏನು, ಭೀಮರಾಜ್ಯ ಏನು ಅಂತ. ರಾಮರಾಜ್ಯ ಅನ್ನೋದು ಒಂದು ಬೃಹತ್ ಗ್ರಂಥದ, ವಾಲ್ಮೀಕಿ ರಚಿತ ಗ್ರಂಥದ ಒಂದು ಆದರ್ಶ ಕಲ್ಪನೆ. ಅಂದರೆ ಅಲ್ಲೂ ಕೂಡ ಎಲ್ಲ ಪ್ರಜೆಗಳು ಚೆನ್ನಾಗಿರಬೇಕು. ಮತ್ತು ಅಲ್ಲಿ ಅವರು ಆದರ್ಶ ಅನ್ನೋದನ್ನ ಆಗಿನ ಕಾಲಕ್ಕೆ ತಕ್ಕಂತೆ ರಾಮನನ್ನ ಮರ್ಯಾದ ಪುರುಷೋತ್ತಮ ಅಂತಂದ್ರೆ ಏಕ ಪತ್ನಿ ವ್ರತಸ್ಥ ಅನ್ನುವಂತಹ ರೀತಿಯಲ್ಲಿ ಸಾಮಾನ್ಯವಾಗಿ ಆಗಿನ ಕಾಲದ ರಾಜರುಗಳಿಗೆಲ್ಲ ಪತ್ನಿಯರ ಜೊತೆ ಉಪಪತ್ನಿಯರು ಇರ್ತಾರೆ, ಆದರೆ ಅವರು ಏಕ ಪತ್ನಿ ವ್ರತಸ್ಥ ಅಂತ ಹೇಳೋದು, ಅಣ್ಣ ತಮ್ಮಂದರ ಮಾತಿಗೆ ನಾವು ಕಟ್ಟಿಬೀಳೋದು, ಸಮಾಜದಲ್ಲಿ ಮೋಸ ವಂಚನೆ ಕಳ್ಳಕಾಕರು ಇಲ್ಲದೆ ಇರುವಂಥದ್ದು, ಈ ಥರದ ಒಂದು ಮನಸ್ಥಿತಿಯಲ್ಲಿ ಇರುವಂತಹದ್ದು ರಾಮರಾಜ್ಯ ಅನ್ನೋದು ಆ ಗ್ರಂಥವನ್ನು ಓದಿದಾಗ ಗೊತ್ತಾದರೆ, ಆಧುನಿಕ ಕಾಲದಲ್ಲಿ ಆ ಗ್ರಂಥವನ್ನು ನಾವು ಪ್ರಜಾಪ್ರಭುತ್ವದ ಮೌಲ್ಯಗಳ ಹಿನ್ನೆಲೆಯಲ್ಲಿ ನೋಡಿದಾಗ ಖಂಡಿತವಾಗ್ಲೂ ಅದು ಹೆಚ್ಚು ಆದರ್ಶವಾಗಿ ಕಾಣೋದಿಲ್ಲ. ಯಾಕೆ ಅಂದರೆ ಅಲ್ಲಿ ವರ್ಣಾಶ್ರಮ ವ್ಯವಸ್ಥೆ ಅಥವಾ ಜಾತಿ ವ್ಯವಸ್ಥೆಯ ಅನೇಕ ರೀತಿಯ ಗೊಂದಲಗಳು ಖಂಡಿತವಾಗ್ಲೂ ಇದೆ. ಯಾಕೆಂದರೆ ಯಾರೋ ಶಂಭೂಕನೆಂಬುವವನು ವಿದ್ಯೆ ಕಲ್ತ ಅಂತಾಗ ರಾಮ ಹೋಗಿ ಆತನನ್ನ ಕೊಂದ ಅನ್ನೋದನ್ನು ಕೂಡ ನಾವು ಆ ಗ್ರಂಥ ಅಥವಾ ಅದರ ಮುಂದುವರಿದ ಭಾಗಗಳಲ್ಲಿ ನೋಡ್ತೀವಿ. ಹಾಗೆ ಯಾರೋ ಒಬ್ಬ ವ್ಯಕ್ತಿ ಸೀತೆಯ ಕ್ಯಾರೆಕ್ಟರ್ ಅಥವಾ ಗುಣದ ಬಗ್ಗೆ ಆಕೆ ಲಂಕೆಯಲ್ಲಿ ಹೋಗಿ ಇದ್ದು ಬಂದ ಕಾರಣಕ್ಕಾಗಿ ಅಗ್ನಿ ಪ್ರವೇಶ ಮಾಡಿಸೋದಾಗ್ಲಿ ಅಥವಾ ಆಕೆಯ ಕ್ಯಾರೆಕ್ಟರ್ಗಳನ್ನು, ಆಕೆಯ ಗುಣವನ್ನು, ಆಕೆಯ ಶೀಲವನ್ನು ಶಂಕಿಸಿದ ಕಾರಣಕ್ಕಾಗಿ ಆಕೆಯನ್ನು ಕಾಡಿಗೆ ಹಟ್ಟುವುದಾಗ್ಲಿ, ಅಥವಾ ವಾಲಿ ಮತ್ತು ಸುಗ್ರೀವರ ಸಂದರ್ಭದಲ್ಲಿ ಇವರು ವಾಲಿಯ ಪರವಾಗಿ ಅಲ್ಲ ಸುಗ್ರೀವನ ಪರವಾಗಿ ವಾಲಿಯನ್ನ ಕೊಲ್ಲುವುದಾಗಲಿ, ಅಂದರೆ ಬೇರೆ ಬೇರೆ ರೀತಿಯ ಅಥವಾ ಲಕ್ಷ್ಮಣ ಒಂದು ಶೂರ್ಪನಖಿಯ ಕಿವಿ ಮೂಗುಗಳನ್ನು ಕೊಯ್ಯೋದಾಗ್ಲಿ, ಇನ್ನು ಬೇರೆ ಬೇರೆ ಇದನ್ನೆಲ್ಲ ನೋಡಿದಾಗ ಅದು ಖಂಡಿತವಾಗ್ಲೂ ಆದರ್ಶವಾಗಿ ಉಳಿಯೋದಿಲ್ಲ. ಈವನ್ ಸೀತೆಯನ್ನ ಅವರು ಮದುವೆ ಮಾಡಿಕೊಡ್ಬೇಕಾಗ ಏರ್ಪಡಿಸುವ ಆ ಸ್ವಯಂ ಇದು ಏನಿದೆ, ಗಂಡನ ಯಾರು ಶಕ್ತಿಶಾಲಿ ಅಂತ, ಅದು ಕೂಡ ಪ್ರಜಾಪ್ರಭುತ್ವ ವಿರೋಧಿಯ. ಹೆಣ್ಣಿಗೆ ಯಾರೋ ನಾಲ್ಕು ಜನ ಗಂಡು ತನ್ನ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡಿ ಆ ಸ್ಪರ್ಧೆಯಲ್ಲಿ ಗೆದ್ದು ಆಕೆಯನ್ನ ಮದುವೆ ಆಗೋದಕ್ಕಿಂತ ಆಕೆಯ ಆಯ್ಕೆಗೂ ಸ್ವತಂತ್ರ ಇರಬೇಕಾಗುತ್ತಲ್ಲ. ಸೊ ಈ ಎಲ್ಲ ದೃಷ್ಟಿಯಿಂದ ನೋಡಿದಾಗ ರಾಮರಾಜ್ಯವನ್ನ ಸಂಪೂರ್ಣ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ ಅನ್ನುವುದು ಭೀಮರಾಜ್ಯದ ಜನರ ಅಭಿಪ್ರಾಯ. ನಾನು ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದರೆ ನೀವು ಕೂಡ ಯೋಚನೆ ಮಾಡಿ. ಆದರೆ ಭೀಮರಾಜ್ಯದಲ್ಲಿ ಏನಿದೆ ಅಂದರೆ, ಭೀಮರಾಜ್ಯದಲ್ಲಿ ಸಂಪೂರ್ಣ ಸಮಾನತೆ, ಬದುಕುವ ಹಕ್ಕು, ಶ್ರೀ ಸ್ವಾತಂತ್ರ್ಯ, ಕಾರ್ಮಿಕರ ಹಿತಾಸಕ್ತಿ, ಅಂದರೆ ಎಲ್ಲ ವ್ಯಕ್ತಿಗಳಿಗೂ ಕೂಡ ಸಮಾನತೆಯನ್ನ ಸಾರ್ತೀವಿ. ಈಗ ರಾಮರಾಜ್ಯದಲ್ಲಿ ಕೆಲವರಿಗೆ ಮಾತ್ರ ಶಿಕ್ಷಣ ಇತ್ತು, ಆದರೆ ಭೀಮರಾಜ್ಯದಲ್ಲಿ ಎಲ್ಲರಿಗೂ ಸರ್ವೋತ್ತಮ ಶಿಕ್ಷಣ ಆಗುತ್ತೆ. ರಾಮರಾಜ್ಯದಲ್ಲಿ ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ಅಸ್ಪೃಶ್ಯತೆ ವರ್ಗ ಇತ್ತು, ಆದರೆ ಭೀಮರಾಜ್ಯದಲ್ಲಿ ಅಸ್ಪೃಶ್ಯತೆ ಇರಲೇಬಾರದು. ಆಮೇಲೆ ಮಹಿಳೆ ಎರಡನೆಯ ದರ್ಜೆ ಅಲ್ಲ, ಮಹಿಳೆ ಕೇವಲ ಭೋಗದ ವಸ್ತುವಲ್ಲ, ಮಹಿಳೆ ಕುಟುಂಬವನ್ನ ಹೆಣ್ಣು ಮಗು ಎರುವ ವಸ್ತುವಲ್ಲ. ಅಂದರೆ ಯಾವುದು ಇಲ್ಲದಂತೆ ಮಹಿಳೆಯನ್ನು ಕೂಡ ಪುರುಷನಷ್ಟೇ ಸ್ವಾವಲಂಬನೆ, ಸ್ವಾತಂತ್ರ್ಯ ಎಲ್ಲ ಇದೆ. ಯಾವುದೇ ಕಾರಣಕ್ಕೂ ಪ್ರಾಕೃತಿಕವಾಗಿ ಈ ಸಮಾಜದ ಸಂತಾನದ ಮುಂದುವರಿದ ಭಾಗವಾಗಿ ಹೆಣ್ಣು ಮಗು ಹೆರುವ ಕ್ರಿಯೆ ಹೊರತುಪಡಿಸಿ ಹೆಣ್ಣು ಗಂಡಿಗಿನ್ನ ಯಾವುದರಲ್ಲೂ ಕಡಿಮೆನೇ ಇಲ್ಲ. ಯಾವುದರಲ್ಲೂ ಆಕೆಯನ್ನ ಆಸ್ತಿಯಲ್ಲಿರ್ಬೋದು, ಕುಟುಂಬದಲ್ಲಿರ್ಬೋದು, ಎಲ್ಲದರಲ್ಲೂ ಕೂಡ ಹೆಣ್ಣನ್ನು ಕೂಡ ಸಮಾನವಾಗಿ ನೋಡಬೇಕು.
ಕಾರ್ಮಿಕರನ್ನ ಅವ್ರು ಎಷ್ಟೇ ದೊಡ್ಡ ಬಂಡವಾಳಶಾಹಿಯಾಗಿರಲಿ, ಅವನು ಕೂಡ ಒಬ್ಬ ಕಾರ್ಮಿಕನಂತನೇ ಮಾಡಿ ಅವನು ಕೂಡ ದುಡಿಬೇಕಾಗುತ್ತೆ. ಕಾರ್ಮಿಕರಿಗೆ 8 ಗಂಟೆ ಕೆಲಸ ಅವಧಿ, ಅವರಿಗೆ ಜೀವ ವಿಮೆ, ಅವರಿಗೆ ಆರೋಗ್ಯ ವಿಮೆ, ಅವರಿಗೆ ರಜೆ, ಅವರಿಗೆ ವಿಶ್ರಾಂತಿ. ಆಮೇಲೆ ಪ್ರಜಾಪ್ರಭುತ್ವದಲ್ಲಿ ರಾಜ ಪ್ರಭುತ್ವನೇ ಅಲ್ಲ. ಈಗ ಭರತ ಆಳ್ತಾ ಇರ್ತಾನೆ, ಅದಾದ್ಮೇಲೆ ಮತ್ತೆ ದಶರಥ ಆದ್ಮೇಲೆ ಭರತ ರಾಮ ಬಂದಾಗ ಆಡ್ತಾನೆ, ಅವನ ಪಾದುಕೆ ಇಟ್ಟು ಆಳ್ತಾ ಮಾಡ್ತಾನೆ. ಮತ್ತೆ ಅಲ್ಲಿ ಬಂದಾಗ ರಾಮ ಆಡಳಿತ ಮಾಡ್ತಾನೆ. ಇದೆಲ್ಲ ಮತ್ತೆ ಅವ್ರ ಮಕ್ಕಳೇ ಆಡಳಿತ ಮಾಡ್ತಾರೆ, ಲವಕುಶರು ಬರ್ತಾರೆ. ಈ ಥರದ್ದೇನೂ ಇಲ್ಲ ಇಲ್ಲಿ. ಪ್ರಜಾಪ್ರಭುತ್ವ ಇಲ್ಲಿ ಅತ್ಯಂತ ಕೆಳ ಹಂತದ ಒಬ್ಬ ವ್ಯಕ್ತಿ, ಈಗ ನೋಡಿ ನಮ್ಮ ದೇಶಕ್ಕೆ ಆಗಿರುವ ಪ್ರಧಾನಿಯವರು ಟೀ ಮಾರ್ತಾ ಇದ್ರು ಅಂತ ಕೂಡ ಹೇಳಲಾಗುತ್ತದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಕುರಿ ಮೇಯಿಸ್ತಾ ಇದ್ರು, ದನ ಮೇಯಿಸ್ತಾ ಇದ್ರು ಅನ್ನೋದನ್ನೆಲ್ಲ ಹೇಳ್ತಿದೀವಿ. ಅಂದ್ರೆ ಆ ಸಣ್ಣ ವ್ಯಕ್ತಿಗಳು, ಎಷ್ಟೋ ಕೂಲಿ ಕಾರ್ಮಿಕರು ಇವತ್ತು ಭಿಕ್ಷೆ ಬೇಡೋರು ಕೂಡ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಆಗಿರೋದನ್ನ ನೋಡ್ತಾ ಇದ್ದೀವಿ. ಅಂದ್ರೆ ಶಿಕ್ಷಣದಲ್ಲೂ ಕೂಡ ಅಷ್ಟೇ, ಒಬ್ಬ ಸಣ್ಣ ವೃತ್ತಿಯ ತರಕಾರಿ ಅಂಗಡಿನೋ, ಆಟೋ ಡ್ರೈವರು ಅಥವಾ ಬಟ್ಟೆ ಹೊಲಿತಾ ಇದ್ದಂತಹ ಅತ್ಯಂತ ಬಡ ಸಮುದಾಯದ ಮಕ್ಕಳು ಕೂಡ IAS, KAS, IPS ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗ್ತಿದ್ದಾರೆ. ಅಂದ್ರೆ ಭೀಮರಾಜ್ಯ ಇದೆಯಲ್ಲ, ಇದು ಮನುಷ್ಯ ಕೇಂದ್ರೀಕೃತ. ನಾನು ಎರಡು ಯಾವಾಗಲೂ ಹೇಳ್ತಾ ಹೋಗ್ತೀನಿ. ಈಗ ಈ ಸಮಾಜ ಒಂದು ದೈವ ಪ್ರಜ್ಞೆಯ ದೈವ ಕೇಂದ್ರೀಕೃತ ಸಮಾಜ, ಇನ್ನೊಂದು ಜೀವ ಪರ ನಿಲುವಿನ ವ್ಯಕ್ತಿ ಕೇಂದ್ರೀಕೃತ ಸಮಾಜ. ಈ ಸಮಾಜದಲ್ಲಿ 90 ಜನ ದೈವ ಶಕ್ತಿಯ ಮೇಲೆ, ಅತಿಮಾನುಷ ಶಕ್ತಿಯ ಮೇಲೆ ನಂಬಿಕೆ ಇಟ್ಟು ಮಾಡ್ತಾರೆ. ಅಲ್ಲಿ ಅಸಮಾನತೆ ಜಾಸ್ತಿ ಇದೆ. ಆದರೆ ಎಲ್ಲಿ ವ್ಯಕ್ತಿ ಕೇಂದ್ರೀಕೃತ, ಮನುಷ್ಯ ಕೇಂದ್ರೀಕೃತ, ಜೀವ ಪರ ನಿಲುವುಗಳಿದಾವಲ್ಲ, ವ್ಯಕ್ತಿ ಕೇಂದ್ರಿತ, ಅದು ಸಂಖ್ಯೆ ಕಡಿಮೆ ಇರ್ಬೋದು, ಇಲ್ಲಿ ಸಮಾನತೆ ಇದೆ. ಈ ಜಗತ್ತಿನ ಬಹುತೇಕ ಯುದ್ಧಗಳಾಗಿರೋದೇ ಧರ್ಮದ ಆಧಾರದ ಮೇಲೆ, ಪ್ರದೇಶದ ಆಧಾರದ ಮೇಲೆ. ಅಂದ್ರೆ ಧರ್ಮ, ಈಗ ಮಧ್ಯಪ್ರಾಚ್ಯದಲ್ಲೂ ನೋಡಿ, ಒಂದೇ ಧರ್ಮದ ಅನೇಕರು ಫೈಟ್ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಧರ್ಮ ಆಧಾರಿತವಾಗಿ ನಮ್ಮ ದೇಶ ಏನಾದರೂ ಬಂದೆ, ಯಾವುದಾದ್ರೂ ಒಂದು ಧರ್ಮ ಅಥವಾ ಧರ್ಮದ ಆಚರಣೆಗಳು, ಧರ್ಮ ಅಂದ್ರೆ ನಾನು ಹೇಳ್ತಾ ಇರೋದು ಒಳ್ಳೆಯತನದ ದೃಷ್ಟಿಯಲ್ಲಿ ಅಲ್ಲ, ಮತ ಹಿಂದೂ ಮುಸ್ಲಿಂ ಅಂತ ಏನು ಕರಿತೀವಲ್ಲ ಮತಗಳು, ಆ ಮತಗಳನ್ನ ನಾನು ಇಲ್ಲಿ ಧರ್ಮ ಅನ್ನೋ ಪದ ಉಪಯೋಗಿಸ್ತಿದ್ದೀನಿ. ಅಲ್ಲಿ ನೀವು ಆ ರೀತಿ ಆಡಳಿತ ಬಂದಾಗ ಖಂಡಿತವಾಗಲೂ ಇಲ್ಲಿ ನಿಮಗೆ ಈ ಸಮಾನತೆನೂ ಇರೋದಿಲ್ಲ, ಸಂಘರ್ಷಗಳು ಆಗ್ತವೆ. ಯಾಕೆಂದ್ರೆ ಅಸಮಾನತೆ, ಅಮಾನವೀಯತೆ ಎಲ್ಲಿ ಎಲ್ಲಿರುತ್ತೋ ಅಲ್ಲಿ ಶೋಷಣೆಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಪ್ರಶ್ನಿಸುವ ಶಕ್ತಿಯನ್ನು ಕೊಲ್ಲಲಾಗುತ್ತದೆ. ಅದು ನೀವು ಯಾವುದೇ ಧರ್ಮದಲ್ಲಿರಲಿ ಅಲ್ಲೆಲ್ಲ ಎಲ್ಲಿ ಪ್ರಶ್ನಿಸುವ ಮತ್ತು ನಿಮಗೆ ಯೋಚಿಸುವ ಶಕ್ತಿಯನ್ನು ಕೊಂದು ನಾನು ಹೇಳ್ದಂಗೆ ಕೇಳಬೇಕು ಅಂತ ಎಲ್ಲಿ ಹೇಳುತ್ತೆ ಅಲ್ಲಿ ಖಂಡಿತವಾಗಲೂ ದೀರ್ಘ ಅವಧಿಯಲ್ಲಿ ಸಮಾಜ ವಿಭಜನೆಯಾಗ್ತಾ ಹೋಗ್ತಾ ಇರುತ್ತೆ, ಶೋಷಣೆ ಜಾಸ್ತಿ ಆಗ್ತಾ ಹೋಗುತ್ತೆ. ಎಲ್ಲಿ ಪ್ರಶ್ನಿಸುವ ಹಕ್ಕಿದೆ, ಎಲ್ಲಿ ಬದುಕುವ ಹಕ್ಕು ಮತ್ತು ಕರ್ತವ್ಯಗಳಿರ್ತವೆ, ಅಂತಹ ಕಾಲ ಅಂತಹ ಸಮಾಜದಲ್ಲಿ ಅಪರಾಧಗಳು ಕಮ್ಮಿ ಆಗುತ್ತೆ ಅಂತಲ್ಲ, ಅಪರಾಧಗಳು ಇದ್ರೂ ಕೂಡ ಸಮಾಜ ಒಂದು ಹಂತಕ್ಕೆ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಸೊ ಆ ಕಾರಣಕ್ಕಾಗಿಯೇ ನಾವು ಈಗ ರಾಮರಾಜ್ಯ ಮತ್ತು ಭೀಮರಾಜ್ಯದ ರಾಮರಾಜ್ಯ ಒಂದು ಗ್ರಂಥ ಆಗಿರೋದ್ರಿಂದ ಅದರಲ್ಲಿ ಈಗಿನ ಆಧುನಿಕ ಕಾಲಕ್ಕೆ ಬೇಕಾದಂತಹ ಒಳ್ಳೆಯ ಅಂಶಗಳು ಇರುವುದೇ ಆದರೆ ಅದನ್ನು ಖಂಡಿತ ಅಳವಡಿಸ್ಕೊಳ್ಳೋಣ, ಇಲ್ಲ ಅನ್ನೋದಾದರೆ ಅದನ್ನು ತಿರಸ್ಕರಿಸೋಣ. ಹಾಗೆ ಭೀಮರಾಜ್ಯದಲ್ಲೂ ಕೂಡ ಬದಲಾವಣೆಗಳಿಗೆ ಅವಕಾಶ ಇರುತ್ತೆ, ತಿದ್ದುಪಡಿಗೆ ಅವಕಾಶ ಇರುತ್ತೆ. ಇನ್ನೊಂದು ಮಾತನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಭೀಮರಾಜ್ಯ ಅಂತ ನಾವೇನು ಸಂವಿಧಾನ ಅಂತೀವಲ್ಲ, ಬಾಬಾ ಸಾಹೇಬರು ಇಲ್ಲಿನ ಮೂಲ ಸಂಸ್ಕೃತಿಯನ್ನ, ಇಲ್ಲಿನ ಎಲ್ಲ ವೇದ ಉಪನಿಷತ್ತುಗಳು ಮನುಸ್ಮೃತಿಗಳನ್ನ, ಇಲ್ಲಿನ ಎಲ್ಲ ವೈಚಾರಿಕ ಪ್ರಜ್ಞೆಯನ್ನ, ಇಲ್ಲಿನ ಎಲ್ಲ ಆಚಾರ ವಿಚಾರ ಸಂಸ್ಕೃತಿಗಳನ್ನ, ಇಲ್ಲಿನ ಎಲ್ಲ ಬುದ್ಧ, ಮಹಾವೀರ, ಗುರುನಾನಕ್ಕು, VIVEKANANDA, ಗಾಂಧಿ, ರಾಮಕೃಷ್ಣ ಪರಮಹಂಸ, ಈ ಥರದ ಯಾರ್ಯಾರು ಚಿಂತಕರಿದ್ದಾರೆ, ಆ ಚಿಂತಕರ ಎಲ್ಲ ಅಂಶಗಳನ್ನು ತಗೊಂಡೇ ಆ ಧರ್ಮದಲ್ಲಿರುವಂತಹ ಯಾವುದೇ ವಿಷಯಗಳನ್ನು, ಆಧುನಿಕ ವಿಷಯಗಳನ್ನು, ಅದರಲ್ಲಿರುವಂತಹ ಸಂಪ್ರದಾಯಗಳಿಗೆ ತೊಂದರೆ ಮಾಡದೆ ಅದನ್ನು ಸ್ವಲ್ಪ ಪುನರ್ವಿಮರ್ಶೆಗೆ ಒಳಪಡಿಸು ಮನುಷ್ಯ ಕೇಂದ್ರೀಕೃತವಾಗಿ ಮಾಡಿರೋದೇ ಸಂವಿಧಾನ. ಸಂವಿಧಾನ ಧರ್ಮಕ್ಕೆ ಸಂಪೂರ್ಣ ವಿರೋಧ ಅಲ್ಲ, ಅದಕ್ಕೆ ಒಂದು ಪರ್ಯಾಯ, ಅದರ ಸುಧಾರಿತವಾದ ಒಂದು ಕ್ರಮ ಆಗಿರೋದ್ರಿಂದ ನಮ್ಮ ಆಯ್ಕೆ ಭೀಮರಾಜ್ಯ ಆದರೆ ನಾವು ಹೆಚ್ಚು ಹೆಚ್ಚು ಖುಷಿ ಖುಷಿಯಾಗಿ, ಹೆಚ್ಚು ಸಮಾನತೆಯಿಂದ ಇರುವ ಎಲ್ಲ ಸಾಧ್ಯತೆಯೂ ಇದೆ. ನಮ್ಮೆಲ್ಲರ ಆಯ್ಕೆ ಭೀಮರಾಜ್ಯ ಆಗಲಿ. ಭೀಮರಾಜ್ಯದಲ್ಲಿ ರಾಮರಾಜ್ಯದ ಅಂಶಗಳೇನಾದರೂ ಇದ್ರೆ ಖಂಡಿತವಾಗ್ಲೂ ಅದನ್ನು ಒಪ್ಕೊಳ್ಳೋಣ, ತಿದ್ದುಪಡಿ ಮಾಡ್ಕೊಳ್ಳೋಣ. ಆದರೆ ಮತ್ತೆ ರಾಮರಾಜ್ಯಕ್ಕೆ ಹೋಗೋದು ಬೇಡ. ಯಾಕೆಂದರೆ ಕಾಲೇಜ್ ಶಿಕ್ಷಣ ಅನ್ನೋದು ಏನು ABCD 1 2 3 ಅದೆಲ್ಲ ಇದೆಯಲ್ಲ, ಅದರಲ್ಲಿ ತಪ್ಪುಗಳೇನೂ ಇಲ್ಲ. ಆದರೆ ಅದು ಒಂದು ವೃತ್ತಿ ಕೌಶಲ್ಯಗಳನ್ನು ಹೆಚ್ಚಿಸಲಿಕ್ಕೆ ಬಂದಂಥ ಶಿಕ್ಷಣ ಕ್ರಮ ಮತ್ತು ಪ್ರತಿಯೊಬ್ಬರೂ ಕಲಿಯುವ ಶಿಕ್ಷಣ ಕ್ರಮ. ಅದರಲ್ಲಿ ಮೌಲ್ಯಗಳನ್ನು ಸೇರಿಸೋದ್ರ ಬಗ್ಗೆ ಯೋಚನೆ ಮಾಡೋಣ ಹೊರತು ಈ ಆಧುನಿಕ ಕಾಲದಲ್ಲಿ ಇಡೀ ಜಗತ್ತು ಈ ರೀತಿಯ ಶಿಕ್ಷಣ ಕ್ರಮವನ್ನೇ ಮಾಡ್ಕೊಂಡಿರುವಾಗ ಅದಕ್ಕೆ ನಾವು ಈಗ ಯೂ ಟರ್ನ್ ತಗೊಂಡು ಹೋಗೋಕ್ಕಾಗೋದಿಲ್ಲ. ಈಗ ಏನಿದ್ರೂ ನಾವು ಮೆಕಾಲೆ ಶಿಕ್ಷಣದಲ್ಲಿ ಪರಿವರ್ತನೆಯನ್ನ, ಬದಲಾವಣೆಯನ್ನ, ಮೌಲ್ಯಯುತ ಶಿಕ್ಷಣವನ್ನ, ವ್ಯಕ್ತಿತ್ವ ನಿರ್ಮಾಣವನ್ನ ಸೇರಿಸ್ಕೊಂಡು ಅಡ್ಯಾಪ್ಟ್ ಮಾಡಿಕೊಂಡು ಮುಂದುವರಿಕೆ ಹೊರತು ನಾವು ಅದನ್ನ ಪರಸ್ಪರ ವಿರುದ್ಧ ಅಂತ ಅನ್ಬಾರ್ದು, ಪರ್ಯಾಯಗಳ ಬಗ್ಗೆ ಯೋಚನೆ ಮಾಡಬೇಕು. ಆ ನಿಟ್ಟಿನಲ್ಲಿ ಭೀಮರಾಜ್ಯವೇ ನಮ್ಮ ಆಯ್ಕೆಯಾಗಲಿ, ಪ್ರಜಾಪ್ರಭುತ್ವವೇ ನಮ್ಮ ಆಯ್ಕೆಯಾಗಲಿ, ಸಂವಿಧಾನದ ಆಶಯವೇ ನಮ್ಮ ಆಯ್ಕೆಯಾಗಲಿ ಅಂತ ಹೇಳ್ತಾ PeepalTV ವೀಕ್ಷಕರಿಗೆ ಮತ್ತೊಮ್ಮೆ ನಮಸ್ಕಾರ, ಧನ್ಯವಾದಗಳು.